ಗೈಸ್, ಏನು ಮಾಡೋ
ಬೇಕಂತ ಹೆಂಗ್ ಬರ್ಸಿ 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 ಡಿಂಪಲ್ನ.
ಬೇಕಾ
ಅದೇನ್ ಡಿಂಪಲ್ ಫ್ಯಾಂಟಸಿ?
ರಚಿತಾ ರಾಮಿಂದ.
ಓ
ಸೊ ಗೈಸ್, ಇವಾಗ ನಾವು ಮದ್ದೂರಲ್ಲಿದ್ದೀವಿ ಆ್ಯಂಡ್ ಲೊಕೇಶನ್ ಕೂಡ ರೀಚ್ ಆಗಿದ್ದಾಯಿತು. ನಮಗೆ ಸ್ವಲ್ಪ ಜಾಸ್ತಿನೇ ದೂರ, ಬಟ್ ಬೇಗ ಬಂದಿದ್ದೀವಿ. ಇನ್ನು ಇವಳು ಎಷ್ಟೊಂದು ತಗೊಂತಾವಳೆ ಅಂದರೆ ಗೈಸ್, ಓಹೋ
ಇನ್ನ ಕ್ಲೈಂಟ್ ಏನು ಏನೋ ಹಿಂಗೆ ಎಳ್ಕೊಂಬತ್ತಾ ಇದ್ದಲ್ಲ ಮುಖಕ್ಕೆ ನೋಡು.
ತಗೊಂತಾನೆ ಅವಳು. ಇದೊಂದು ತಗೊಂಡು ಇಟ್ಕೊಂಡಿದ್ದೀನಿ ನಾನು.
ಏನಿದು?
Hello guys, welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ನೇಲ್ ಆರ್ಟ್ ಇದೆ, ಹೋಗಬೇಕು ಗೈಸ್. ಸೊ ಐಸಿಂಗ್ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ಸ್ನಾನ ಮಾಡ್ಕೊಂಡು ಬಂದೆ. ಹಿಂಗೆ ಬೇಕಾ?
ನಂಗೆ
ಮಕ್ಕಳೆಲ್ಲ ರೆಡ್ಗಾಗೋಯ್ತು. ಚೆನ್ನಾಗ್ತೈತೆ, ಆದರೆ ಒಂದು ಸ್ವಲ್ಪ ಕೋಲ್ಡ್.
ನಂಗೆ ಕೋಲ್ಡ್ ಆಗುತ್ತಲ್ಲ ಇವೆಲ್ಲ ಮಾಡಿ ನೀನು.
ಇಲ್ಲೆಲ್ಲ ಜಾಸ್ತಿ ಮಾಡ್ಕೊಟ್ಟು ತಲೆನೋವು ಬಂದ್ಬಿಡ್ತೈತ್ಲೆ.
ಹ್ಞೂ ನೀರು ಕುಡಿದ್ರೆ ನಂಗೆ ತಲೆನೋವು ಬರ್ತೈತೆ ನಿಂಗೆ ಇವೆಲ್ಲ.
ಇಲ್ಲಿ ಮಾತ್ರ ಮಾಡ್ಕೊಬೇಕು. ಯೂತ್ ನಾವು ಯೂತ್ ಯೂತ್ ಡಿಂಪಲ್ ಬೀಳುತ್ತೆ ನೋಡಿ ಗೈಸ್ ನನಗೆ.
ನೀನು ಏನು ಮಾಡೋದು ಅದಕ್ಕೊಂದು ಅವಾರ್ಡ್ ಇಕ್ಕನ?
ನಮ್ಮ ಅಪ್ಪ ಥರ
ಹಾಂ ಹಾಂ ನಮಗೂ ಬೀಳ್ತದೆ
ತೋರ್ಸು.
ನೋಡ ಅಲ್ಲಿ ಪೆಂಗಿ, ಅಲ್ಲಿ ಒಂದು ಒಂದು ಡಿಫ್ರೆನ್ಸ್ ಕಾಣಿಸ್ತದೆ ಒಂದು ಫೋಟೋನ.
ನಾನು ಸಣ್ಣಗಿದ್ದಿದ್ರೆ ಇನ್ನೂ ಚೆನ್ನಾಗಿ ಬೀಳೋದು ಗೈಸ್. ಏನು ಮಾಡೋದು
ಬೇಕಂತ ಹೆಂಗ್ ಬರ್ಸಿ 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 ಡಿಂಪಲ್ನ.
ಬೇಕಾ
ಅದೇನ್ ಡಿಂಪಲ್ ಫ್ಯಾಂಟಸಿ?
ರಚಿತಾ ರಾಮಿಂದ.
ಓ
ಯಾಕೆ ನಾನು ಚೆನ್ನಾಗಿಲ್ಲ?
ನೀನ್ ನಿನ್ ಥರ ಇದೆಯಾ?
ನಾನು ನನ್ನ ಥರನೇ ಇದ್ದೀನಲ್ಲ. ಡಿಂಪಲ್ ಕ್ರೇಜ್ ಬಂದಿದ್ದು ಅವರಿಂದಾನೆ. ಸೊ ಮೆಹಂದಿ ನೋಡಿ ಗೈಸ್, ನಾನೇ ಹಾಕಿದ್ದು. ಫೋಕಸ್ ಫೋಕಸ್, ಹೆಂಗೆ
ಚೆನ್ನಾಗಿ ನನ್ನೇ ಫೋಕಸ್ ಮಾಡ್ತಾರೆ, ನನ್ನೇ ಫೋಕಸ್ ಮಾಡ್ತಾ ಇದ್ದೆ ಬ್ರೋ.
ಫೋಕಸ್ ಬ್ರೋ? ಹಾಂ, ಕರೆಕ್ಟ್. ಸೊ ಯಾ, ಇವತ್ತಿನ ಡೇ ಹೇಗಿರ ಹೇಗಿರುತ್ತೆ ಅಂತ.
ಸ್ವಲ್ಪ ಟ್ಯಾನ್ ಆಗ್ಬಿಟ್ಟಿದ್ದೀನಿ ಅನ್ಸುತ್ತಲ್ಲ.
ಇಲ್ಲ ಐತೆ, ನಾನು ಸ್ನಾನ ಮಾಡ್ಕೊಂಡ್ಬಂದಿದ್ದೀನಿ, ಅದಕ್ಕೆ ಚೆನ್ನಾಗಿ ಕಾಣಿಸ್ತೀನಿ. ಹೊಟ್ಟೆ ಕಿಚ್ಚತ್ತಿ
ಛೇ, ಅದು ನಿನ್ನ ನೋಡಿ.
ಚೆನ್ನಾಗೈತೆ ಗೈಸ್. ನನ್ನ ಮುಖನೇ ತಾನೆ. ಆಮೇಲೆ ಅದಕ್ಕೂ ಕಾಮೆಂಟ್ ಹಾಕ್ಬಿಡ್ತಾರೆ, ಏನು ಮಖಕ್ಕೆಲ್ಲ ಉಜ್ಕೊಂಡು ಇಕ್ತೀಯಾ?
ಏ ಅಮ್ಮ, ಟೈಮ್ ಆಯ್ತು ಬಾರೆ ತಾಯಿ. ಟೀ ಕುಡಿತ್ಯಾ? ಈಗ
ಹೋಗಿಲ್ಲೇ ನೀರಕ್ಕನ ಬಾರೆ ಅರ್ವಿಕ. ಅರ್ವಿಕು ನೀರಕ್ಕಲ್ಲ ಗೈಸ್. ನಮ್ಮ ಮನೇಲಿ ಒಂದು ಲಾಸ್ಟಾಗಿ ಹುಟ್ಟಿದೆ, ಬೇಡ ಬೇಡ ಅಂದ್ರು ಅದು ಹುಟ್ಟಿದೆ. ಏನು ಕೆಲಸನೂ ಮಾಡಲ್ಲ ಗೈಸ್, ಎಲ್ಲ ನಮ್ಮ ಕೈಯಲ್ಲೇ ಮಾಡಿಸ್ತಾಳೆ. ಬಂದು ಕಾಲೇಜಿಂದ ಬಂದವಳು ಇದ್ಯಾವುದೋ ನಿನ್ನೆ ಕಾಸು ಕಳ್ಸಿ ಅಂತ ಹೇಳಿದ್ಲು, ಕಳಿಸಿದ್ರೆ ಇವತ್ತು ನನಗೆ ಟ್ರೀಟ್ ಕೊಡಿಸ್ಬಿಟ್ಟವಳು. ಸೊ ಓ ನೈಸ್. ಇದನ್ನ ತೆಗ್ದ್ಬಿಡ್ತೀನಿ ಇವಾಗ, ತೆಗ್ದ್ಬಿಟ್ಟು ಬೇರೆ ಇಡ್ತೀನಿ. ಸೊ ಚೆನ್ನಾಗಿ ಹಿಂಗೆ ಮಾಡಿ ನಿಮ್ಮ ಸ್ಕಿನ್ನು ಚೆನ್ನಾಗಾಗುತ್ತೆ. ಅಂದರೆ ಇಲ್ಲಿ ನಮಗೆ ಪೋರ್ಸ್ ಜಾಸ್ತಿ, ಪಿಂಪಲ್ಸ್ ಎಲ್ಲ ಬಂದು ಬಂದು ಆವಾಗ ಹಂಗಂತ ನಂಗೆ ವಯಸ್ಸಾಗೋಗಿದೆ ಅನ್ಕೊಂಬೇಡಿ. ಸೊ ಕಾಲೇಜ್ ಡೇಸಲ್ಲಿ ಬಂದಿದ್ದು ಅದು ಫುಲ್ ತುತ್ತು ತುತ್ತಾಗ್ಬಿಟ್ಟಿದೆ. ಹಂಗಾಗಿ ಈ ಥರ ಎಲ್ಲ ಮಾಡೋದು ಶೋಕಿ. ಕಮ್ಮಿ ಆಗುತ್ತೆ ಗೈಸ್, ನಿಜವಾಗ್ಲೂ ಕಮ್ಮಿ ಆಗುತ್ತೆ. ಬಟ್ ರೆಗ್ಯುಲರ್ ಬೇಸಿಸಲ್ಲಿ ಮಾಡಬೇಕು. ಬಟ್ ಕಷ್ಟ ಇದು ಸ್ವಲ್ಪ. ಡೈಲಿ ಮಾಡ್ತಾಯಿದ್ರೆ ಚೆನ್ನಾಗಿ ಅನಿಸುತ್ತೆ. ನಾನು ಇವತ್ತಿಂದ ಮಾಡೋಣ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಬ್ಬರು ಯಾರೋ ಸ್ಟುಪಿಡ್ ಇದ್ದಾರೆ, ನಾನ್ಸೆನ್ಸ್ ಕಮೆಂಟ್ ಮಾಡ್ತಾನೆ ಇರ್ತಾರೆ. I don't care. Okay, so guys, ಇವಾಗ ತಾನೇ ಮನೆಗೆ ಬಂದೆ. ಫುಲ್ ಟಯರ್ಡ್ ಆಯಿತು ಗೈಸ್. ವೆಯ್ಟ್ ಮಾಡೋದಿದೆಯಲ್ಲ ಅದೊಂಥರ ಟಯರ್ಡು. ಆ್ಯಂಡ್ ಇವಾಗ ನನಗೆ ಕಬಾಬ್ ತಿನ್ಬೇಕು ಅನಿಸ್ತಾ ಇದೆ. Let's see ನಮ್ಮ ಅಜ್ಜಿ ಮನೇಲಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಏನು ಮಾಡ್ತಾ ಇದ್ದೀರಾ ಅಡುಗೆ? ಓಕೆ, ನಾನೇನಾದರೂ ಕಬಾಬ್ ಕಬಾಬ್ ಏನಾದರೂ ಮಾಡ್ತೀರಾ?
ಏ ಮೊನ್ನೆ ಬಸ್ಸಾರು ಮಾಡಿದ್ದೆ.
ನಾನು ಮಾಡಿದ್ದೆ ಅಮ್ಮು ನೆನ್ನೆ,
ಚೆನ್ನಾಗೈತಲ್ಲ ಟ್ರಿಪ್ಪು.
ಚೆನ್ನಾಗೇನೋ ಐತೆ. ಆದರೆ ಏನನ್ಸ್ತಂದ್ರೆ ನಾನು ಅದು ಇದೈತಲ್ಲ ತಂದೂರಿ ಮಾಡೋದು, ಅದ್ರಾಗೆ ಮಾಡಿದ್ದೆ. ಹೆಂಗೆ ಗೊತ್ತಾ ಗೈಸ್ ನಾನು ಮಾಡಿದ್ದಿದ್ದು? ಇದು
ಏನನ್ನೋದನ್ನ potato
potato twister.
Final ಅಂತ.
Potato twister ಮಾಡಿದ್ದೆ ಗೈಸ್ ನೆನ್ನೆ. ಅದು ಸ್ಟಿಕ್ಕಲ್ಲೇ ಮಾಡಬೇಕು ಅಂತ ಅನಿಸ್ತು. ಆ್ಯಂಡ್ ಆಯಿಲು ಬಾಣಲಿಯಾಗ ಹಾಕೋಬಾರ್ದು, ಏನಾದರೂ
ಅಯ್ಯೋ, ಒಂದ್ ತಗೊಂಡ್ ತಿಂದ್ರೆ ಆಯ್ತು ಬಿಡ್ರೆ ಒಂದ್
ಮಾ ಎಲ್ಲ ಸಿಕ್ಕಲ್ಲ, ಸುಮ್ಮನೆ ಇರ್ಮಾ.
ಎಲ್ಲೂ ಸಿಕ್ಕಲ್ಲ ಇಲ್ಲಿ ಈ ಈರಂಡಳ್ಳಿಯಾಗ,
ಹೊಸಕೋಟೆಗೆ ಸಿಗ್ತದೆ.
ತಕೊಂಬಂದ್ಬಿಡು.
ಹೊಸಕೋಟೆ ಊರಬ್ಬ ಥರ ಟೈಮಾಗ ಸಿಕ್ಕೋದು.
ಹ್ಮ್ ಜಾತ್ರೆ.
ಓಕೆ ಸರ್ವೇಶ್, ಸೊ ನಂಗೆ ಕಬಾಬ್ ಏನಾದರೂ ತಿನ್ನಬೇಕು guys.
ಊಟ ಎಲ್ಗೋಗಿದ್ದೆ? ಇವನೊಬ್ನಮ್ಮ.
Okay, let's wait for Sarvesh. ಏನು ಮಾಡ್ತಾವನೆ? ಬನ್ನಿ ಗೈಸ್, ಅವನ ಹತ್ರ ಹೋಗೋಣ. ಸೊ I don't know ನಾನು ಹೆಂಗೆ ಬರ್ತಾಯಿದ್ದೀನಿ ಏನು ಅಂತೇಳಿ, ಜಸ್ಟ್ ವ್ಲಾಗ್ ಮಾಡ್ತಾಯಿದ್ದೀನಿ. ಇವರೇ ನೋಡಿ ಸರ್ವೇಶ್ ಅವರಪ್ಪ. ಇವಾಗ ಸರ್ವೇಶ್ನ ಕಳಿಸ್ತೀನಿ.
ಇಲ್ಲೋನ ಅಣ್ಣ, ಇಲ್ಲೊಂದ್ಸರಿ ಹಾವು ಬಂದಿತ್ತು ಗೈಸ್. ಇವಾಗ ನನಗೆ ಹೋಗಿ ಅಲ್ಲಿ ಕಬಾಬ್ ತಗೋಬಾ, ಕಬಾಬ್ ಅಲ್ಲಿ ಕೆಲಸ ಆಯ್ತಾ? ಹತ್ತು ನಿಮಿಷನಾ? ಹ್ಞೂ ಸರಿ, ಹತ್ತು ನಿಮಿಷ ಮುಗಿಸ್ಕೊಂಡು ಬರ್ತಾನಂತೆ. Okay, let's go home. ನಂಗೆ ಸಿಕ್ಕಾಪಟ್ಟೆ ಹೊಸ್ ಹೊಟ್ಟೆ ಹಸ್ವಾಗ್ತಾ ಇದೆ. ಆ್ಯಂಡ್ ಇವತ್ತಿನ ಡೇ ಸಖತ್ ಬೋರಿಂಗ್ ಡೇ. ಆ್ಯಂಡ್ ಆಲ್ಸೋ ಏನೂ ಮಾಡೋಕ್ಕಾಗಲಿಲ್ಲ ಗೈಸ್. ನಾನು ಏನೇನೋ ಅಂದ್ಕೊಂಡೆ, ಒಂದು ವೀಡಿಯೋ ಮಾಡೋದು ಬೇರೆ ಇದೆ. ಇಲ್ಲಿ ಹೊಸ ಯು ಪಿ ಎಸ್, ಹೊಸ ಯು ಪಿ ಎಸ್ ಗೈಸ್
ನಮ್ ಡ್ಯಾಡಿ ಇದ್ದವಾಗ ಹಾಕ್ಸಿದ್ದ,
ಹಾಕ್ಸಿದ್ದು ಹೌದು, ಇವಾಗ ಹೊಸದು.
ಟೂ ತೌಸಂಡ್ ಲೆವೆನ್ ಅಲ್ಲಿ ಹಾಕ್ಸಿದ್ದೀವಿ ತಾವು.
ಇವರಿಬ್ರು ನೋಡಿ ಇವಾಗ ಮಲ್ಕೊಂಡು ಚೆನ್ನಾಗಿ ಅಕ್ಕಗಳು ಇವಾಗ ಎದ್ದವ್ರೆ.
ಹಲೋ, ಹಾ ಹೇಳು. ಮನೆಗ್
ಮಧ್ಯಾಹ್ನ ಮಲಗಿಸ್ಬಿಟ್ಟು ಹೋಗಿರೋದು ಗೈಸ್, ಇನ್ನ ಇವಾಗ ಎದ್ದಿಲ್ಲ.
ಏ ಕರ್ಕೊಂಡ್ ಹೋಗ್ಬಾ. ಹಾ ನೋಡ್ಕೊಳಕ್ ಹೋಗ್ತಾ ಇದ್ದೀನಿ, ಕೇಳಕ್ ಬರೋ ನಮ್ಮಿಷ್ಟಲೇ ಹಂಗೆಲ್ಲ ಅನ್ಬೇಡ. ಏನ್ ಮಾಡೈತೆ ಅಡ್ಗೆ? ಸಾಕಾ?
Mummy
ಬೇಳೆ ಸಾರು, ಬೇಳೆ Omelette ಎಲ್ಲ ಎಗ್ ಫ್ರೈಡ್ ರೈಸ್ ಆರ್ಡರ್ ಮಾಡೈತೆ ಗೊತ್ತಿಲ್ಲ, ಇದನ್ನ ಕಟ್ ಮಾಡಿದ್ನಿ.
Chini, I love you Chini. ಕುಲ್ಕುಲು ಕುಲ್ಕುಲು ನಾನು. Okay guys,
ನಂಗೆ
midnight cravings guys. ನಾನೇ ಮಾಡಿರೋಟ್ಟು ಉಪ್ಪಿನಕಾಯಿ, ಸೂಪರ್ ಯಮ್ಮಿ ಡೆಲಿಷಿಯಸ್. ಅದು ಯಾವುದೋ ಫ್ರೈಡ್ ರೈಸ್ ತಿಂದ್ಬಿಟ್ಟು ಹೊಟ್ಟೆ ಎಲ್ಲ ತೋರಿಸ್ತಾ ಇದೆ ಗೈಸ್. ಹಾಗಾಗಿ I am having ಉಪ್ಪಿನಕಾಯಿ, ಸೂಪರ್ ಡೆಲಿಷಿಯಸ್. ಆ್ಯಕ್ಚುಲಿ ಮದುವೆಲೆಲ್ಲ ಹಾಕ್ತಾರಲ್ಲ ಆ ಥರ ಇದೆ ಇದು. ಸೊ ಗೈಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ನಾನು ನೇಲ್ ಕಾಲ್ದು ಸ್ವಲ್ಪ ಚೇಂಜ್ ಮಾಡಿಸ್ಕೊಬೇಕಾಗಿತ್ತು, ಚೇಂಜ್ ಮಾಡ್ಕೊತಾ ಇದ್ದೆ.
ಮಾಡ್ತೀನಿ.
ಇವಳು ನಾನೇ ಮಾಡ್ತೀನಿ ಅಂತ ಬಂದ್ಬಿಟ್ಟು ಮಾಡ್ತಾ ಇದ್ದಾಳೆ ಗೈಸ್. ತೋರಿಸ್ತೀನಿ, ಇದು ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು.
ಎತ್ತು ಬೇಗ ಹಾಕಲ್.
ಸೊ ನಾನು ಈ ಥರ ಮಾಡಿಸ್ಕೊಂಡಿದ್ದೀನಿ.
ಏನು
ಇರು ಒಂದು ನಿಮಿಷ.
ಏನಕ್ಕೆ ಇದು? ಬಿಸಾಕ್ರಿ ಆಂಟಿ. ಏನು
ಸೊ ರಶ್ಮಿಗೆ ಲಾಸ್ಟ್ ಟೈಮ್ ಪಿಂಕ್ ಮಾಡಿದ್ದೆ, ನಾನು ಈ ಥರ ಮಾಡಿಸ್ಕೊಂಡಿದ್ದೀನಿ. ಅವಳೇ ಲಾಸ್ಟ್ ಟೈಮ್ ಮಾಡಿದ್ದಿದ್ದು ನನಗೆ.
ನಂಗೊಂದು ಯು ಪಿ ಎಸ್ ಬ್ಯಾಟ್ರಿ ಬೇಡ, ಹಾಕ್ತೀನಿ ರೆಡಿ.
ಇವಳೊಬ್ಳು ಇವಳು ಎಂಥ ಟಾರ್ಚರ್ ಮಾಡ್ತಾಳೆ ಅಂದರೆ ಗೈಸ್, ಹಾಳು ಮಾಡ್ತಾಳೆ ನೋಡಿ. ಮೆಹಂದಿ ಯಾರಾಕಿದೆ. ಏ ಏನು ಮೆಹಂದಿ ಯಾರ ಕುಳ್ಳನ ನೀನು?
ಎತ್ತು ಗುದ್ದು ಬಿಡ್ತೀನಿ.
ನೀನು ಕುಲಿ.
ನೀನು ಟೊಮೆಟೊ.
ನೀನು ಉಳ್ಚಿ ಇಂದ ಟಿಪೆಂಡು I ದಿವಾಯದು I.
ಸುಳ್ಳು ಹೇಳ್ತಾವಳು ಗೈಸ್, ಏನೇನೋ ಬುಷ್ ಬುಷಿ.
ಮುಚ್ಚುತ್ತೆ ಇದು.
ಒಂದು ವೀಡಿಯೋ ಮಾಡೋದಿದೆ ಗೈಸ್, ಅದನ್ನು ಮುಗಿಸ್ಬಿಟ್ಟು
ಇನ್ನೊಂದು.
ಇದು ಸೊಟ್ಟಗದಲ್ಲೇ
ಇವಾಗ ರೆಡಿ ಆಗಬೇಕು. ಯಾವುದು
ಮುರಿದೋಗೋದಿದು ಉಗುರು.
ಮುರಿದೋಗೈತೆ?
ಇನ್ನೇನು ಕ್ರಾಸ್ ಕಟ್ಟಾಗೈತಲ್ಲ ಅದು.
ಹೋದ್ರಾಗ್ಲಿ ಬಿಡೋದು, ಹೆಂಗೈತೋ ಹಂಗೆ ಹಾಕ್ಬಿಡು.
ಏನೆಲ್ಲ ಹಿಂಗೆ ಚಿತ್ರಾನ್ನ ಮಾಡ್ಕೊಂಡಿದ್ಯಾ ಉಗುರುಗಳನ್ನೆಲ್ಲ?
ಅದೇ ಎಡವಿ ಎಡವಿ ಬಿದ್ದೋಗಿರೋದೆಲ್ಲ, ಮುರಿದೋಗಿರೋದು.
ಇಲ್ಲ, ಅದಾಗ್ತಿಲ್ಲ, ಹುಚ್ಚಿನ ಥರ ಆಡ್ಬೇಡ.
ಇವಳು ನೋಡಿ ಗೈಸ್, ಇವಳು ಏನು ತಲೆ ತಿಂತಾಳಂದ್ರೆ ನಾವೇನೇನು ಮಾಡ್ಕೊಂತೀರೋ.
ಆಯ್ತು ನೋಡು, ಆಯ್ತು
ಏ ಇನ್ನ ಇಕ್ಬೇಕು ಬ್ರೋ.
ಮಮ್ಮ, ಆಯ್ತು ಮಮ್ಮ.
ಶೋಕಿಗಳು ಶೋಕಿಗಳು.
ಆಯ್ತು ಕೊಡು ಮನೆ.
ಹ್ಮ್.
ಆಮೇಲೆ ಇದಕ್ಕೂ ಹೇಳ್ಬಿಡ್ತೀರಾ ಗೈಸ್, ಚಿಕ್ಕ ಮಗುಗೆ ಹಾಕ್ಬೇಡಿ ಅಂತ. ಏನು ಮಾಡೋದು, ಬಿಡೋದೇ ಇಲ್ಲ, ಹಂಗೆ ಹಾಕ್ಬಿಟ್ಬಿಡ್ತೀರ ಅಷ್ಟೆ.
ಚಿನ್ನ ಶೇಕ್ ಮಾಡಬೇಡ,
ಎಲ್ಲ ಶೋಕಿ.
ಶೇಕ್ ಮಾಡಬೇಡ.
ನಮಗೆ ಮೇಕಪ್ ಇದ್ದಿದ್ದು ಬಂದು ಮದ್ದೂರು ಹತ್ರ, ಸ್ವಲ್ಪ ದೂರನೇ ಇತ್ತು. ಬಟ್ ಬೆಂಗಳೂರು ದಾಟಿದ್ರೆ ಆರಾಮಾಗಿ ಹೋಗ್ಬಿಡ್ಬೋದಾಗಿತ್ತು. ಸೊ ನಾವು ಬೇಗನೆ ಬಿಟ್ವಿ ಮನೆಯಲ್ಲಿ. ಇದು ಸಂಜೆ ಥರ ಕಾಣಿಸ್ತಿದೆ, ಬಟ್ ಇದು ನಾವು ಬಿಡೋಷ್ಟರಲ್ಲಿ ಒನ್ ತರ್ಟಿ ಆ ಥರ ಆಗಿತ್ತು. ಅಲ್ಲಿ ಹೋಗಿ ನಾವು ರೀಚ್ ಆಗಿ ಆಮೇಲೆ ಒಂದು ಫೋರ್ ಅವರ್ಸ್ ಆದಮೇಲೆ ಬ್ರೈಡ್ ಸಿಕ್ಕಿದ್ರು. ನಾವು ಅಷ್ಟರಲ್ಲಿ ವಾಂಗಿಬಾತೆಲ್ಲ ತೊಗೊಂಡೋಗಿದ್ದೆ, ಅದೇ ತಿಂದೆ.
ಸೊ ಗೈಸ್, ಇವಾಗ ನಾವು ಮದ್ದೂರಲ್ಲಿದ್ದೀವಿ ಆ್ಯಂಡ್ ಲೊಕೇಶನ್ ಕೂಡ ರೀಚ್ ಆಗಿದ್ದಾಯ್ತು. ನಮಗೆ ಸ್ವಲ್ಪ ಜಾಸ್ತಿನೇ ದೂರ, ಬಟ್ ಬೇಗ ಬಂದಿದ್ದೀವಿ. ಇನ್ನು ಬ್ರೈಡೇ ಬಂದಿಲ್ಲ, ಸೊ ಹಾಗಾಗಿ ನಾವು ಅದಕ್ಕೂ ಮುಂಚೆ ಬಂದ್ಬಿಟ್ಟಿದ್ದೀವಿ. ಅವ್ರು ಬಂದಿದ್ದಾರ ಇಲ್ಲ ನಂಗೆ ಗೊತ್ತಿಲ್ಲ, ಕೇಳ್ಕೊಂಡು ಬಂದವರೇನ ಅವರು. ಇನ್ನು ಅವ್ರದ್ದೇನೋ ಬಳೆ ಶಾಸ್ತ್ರ ಇದೆಯಂತೆ, ಆ್ಯಂಡ್ ಆಲ್ಸೋ ಸ್ವಲ್ಪ ಎಂಗೇಜ್ಮೆಂಟ್ ಎಲ್ಲ ಮಾಡಿಕೊಂಡು ಆಮೇಲೆ ಸಿಗ್ತಾರಂತೆ. ಅಲ್ಲಿ ತನಕ ನಾವು ವೆಯ್ಟ್ ಮಾಡಬೇಕು, ವೆಯ್ಟ್ ಮಾಡಬೇಕು. ಈ ವೆಯ್ಟ್ ಮಾಡೋ ಪ್ರೊಸೆಸ್ ಇದೆಯಲ್ಲ, ಸಿಕ್ಕಾಪಟ್ಟೆ ಸ್ಟ್ರೆಸ್ ಸ್ಟ್ರೆಸ್ ಅದು. ಮೇಕಪ್ ಬೇಕಾ ಎಷ್ಟೊಂದು ಬೇಕಾ ಮಾಡಿ ಬಿಸಾಕ್ಬೋದು, ಬಟ್ ಕಾಯೋ ಪ್ರೊಸೆಸ್ ನಂಗಂತೂ ಸ್ವಲ್ಪನೂ ಇಷ್ಟ ಇಲ್ಲ. ಯಾವ ಮೇಕಪ್ ಆರ್ಟಿಸ್ಟ್ಗೂ ಇಷ್ಟ ಇಲ್ಲ. ಏನು ಮಾಡೋಂಗಿಲ್ಲ, ನಾವು ಕಾಯಬೇಕು ಅಷ್ಟೇ. ಸೊ ಗೈಸ್, ಇಲ್ಲಿ ಇದೆಲ್ಲ ಇದೆ, ತಗೊಳೋಣ ಅಂತ ಬಂದ್ವಿ. ಏನು ಯಾವುದಕ್ಕೂ ಲಾಕೇ ಇಲ್ಲ ಬ್ರೋ.
ಬೇಗ ಬಿಟ್ಬಿಟ್ಟು ಬಂದರೆ ಒಂದು ಬಾಬಾದ ಕೀಚೈನ್ ತಗೊಳೋಣ. ಎಷ್ಟಿದು ಕೀಚೈನ್? ಅಂಗಡಿಯವರೇ ಇಲ್ಲ ಅಲ್ಲೇ. ಸೊ ಇದು ಚೆನ್ನಾಗಿದೆ. ಇದ್ರಲ್ಲಿ ಇದರಲ್ಲಿ ಬಾಬಾದ ಇದ್ದಿದ್ರೆ ಚೆನ್ನಾಗಿರ್ತೈತಲ್ವಾ? Let's see, search search baby search.
ಇದ್ರಲ್ಲಿ ಇನ್ನ ಚಿಕ್ಕ ಸೈಜ್ ಅಲ್ಲಿ ಇದೆಯಾ?
ಇದೆಷ್ಟು?
ಅದೊಂದು ಫಿಕ್ಸ್ ಮಾಡಿ. ಅದು ಎಷ್ಟು ಸಾವಿರದ ಎಷ್ಟು ಹೇಳಿರೋದು ನೀವು? ಅದು ಮಾತಾಡ್ಬಿಡ ಫಸ್ಟ್.
My heart. ಇವಳು ಎಷ್ಟೊಂದು ತಗೊಂತವಳೆ ಅಂದರೆ ಗೈಸ್, ಓಹೋ
ಇನ್ನ ಕ್ಲೈಂಟ್ ಏನೋ ಏನೋ ಹಿಂಗೆ ಎಳ್ಕೊಂಬತ್ತಾ ಇದ್ದಲ್ಲ ಮಗುಗ್ ನೋಡು.
ತಗೊಂತಾನೆ ಅವಳು. ಇದೊಂದು ತಗೊಂಡು ಇಟ್ಕೊಂಡಿದ್ದೀನಿ ನಾನು.
ಸೊ ನಾವು ನೈಟ್ ಅಲ್ಲೇ ಸ್ಟೇ ಆಗಿದ್ವಿ. ಆ್ಯಂಡ್ ಬೆಳಗ್ಗೆ ಮುಹೂರ್ತಮ್ ಲುಕ್ನ ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ ನಾವು ಮನೆ ಕಡೆಗೆ ಬಂದ್ವಿ. ಅಲ್ಲೇ ಒಂದು ಶಾಪ್ ಇತ್ತು, ಶುಕಿಗೆ ಏನೇನೋ ತೊಗೊಬೇಕು ಅಂದ್ಬಿಟ್ಟು ಹೋದ್ವಿ. ಇಲ್ಲಿ ನಾನು ಒಂದು ಕೀ ಬಂಚ್ ತೊಗೊಂಡೆ ಅಷ್ಟೇ, ಬೇರೆ ಏನೂ ತೊಗೊಳ್ಲಿಲ್ಲ. ಆ್ಯಂಡ್ ಬರ್ತಾ ಕೆ ಆರ್ ಪುರಮಲ್ಲಿ ಎಷ್ಟು ಚೆನ್ನಾಗಿ ದೇವ್ರಿಗೆಲ್ಲ ಅಲಂಕಾರ ಮಾಡಿದರು, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment. Bye.